ಜನರಲ್ ಆರ್ಸಿ ಬರ್ತಾರೋ, ಚಿಕ್ಕೋಡಿ ಲೋಕಸಭೆಯೊಳಗ ಪ್ರಿಯಾಂಕ ಖರ್ಗೆ ಅವರು ಆರ್ಸಿ ಬಂದಿದ್ದರು. ಅದನ್ನು ಸಹಿಸಲಾರದ ಇವತ್ತ ಎಂತ ಮಾತು ಮಾತಾಡ್ತಾರೋ. ಅದಕ್ಕೆ ದಯವಿಟ್ಟು ನಮ್ಮ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಿಂದೂ ವರ್ಗದ ನಾಯಕರಲ್ಲಿ ವಿನಂತಿ ಮಾಡ್ಕೋತೇನೆ ಇದು.
ನಮ್ಮ ಇತಿಹಾಸದ ಪುಟವನ್ನು ತೆಗೆದು ನೋಡಿದಲ್ಲಿ ಎಲ್ಲ ದೇವತೆಗಳಲ್ಲಿ ಸೃಷ್ಟಿ ದೇವತೆ ಆದಂತ ಹಾಗೂ ಎಲ್ಲ ಕವಿಗಳಲ್ಲಿ ಶ್ರೇಷ್ಠ ಕವಿ, ಆದಿ ಕವಿ ಆದಂತ ಶ್ರೀ ಮಹರ್ಷಿ ವಾಲ್ಮೀಕಿ.
ನಮ್ಮವ ಇವ ನಮ್ಮವ ಎಂದೆನ್ಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನ್ಸಯ್ಯ ಅನ್ನೋ ಹಾಗೆ ನಮ್ಮ ಲಿಂಗಾಯತ ಸಮಾಜ ಎಲ್ಲ ವರ್ಗ, ಎಲ್ಲ ಜಾತಿ, ಎಲ್ಲ ಜನಾಂಗದವರನ್ನ ತಮ್ಮವರು ಅಂತ ಬಗೆದು ಇವತ್ತು ನಡ್ಕೊಂಡು ಬಂದಿರತಕ್ಕಂತ ಒಂದು ಹಿನ್ನೆಲೆಯಲ್ಲಿ ಒಂದು ಜಾತಿಯ ಬಗ್ಗೆ, ಒಂದು ಜನಾಂಗದ ಬಗ್ಗೆ ಅವಹೇಳನಕಾರಿ ಮಾಡಿದ್ದನ್ನ ನಾವು ಖಂಡನೆ ಮಾಡ್ತೇವೆ. ಮುಂದಿನ ದಿನಮಾನದಲ್ಲಿ ಇಂಥ ಘಟನೆಗಳು ಮರುಕಳಿಸದಂತೆ ಇವತ್ತು ಪೊಲೀಸ್ ಇಲಾಖೆ ಮತ್ತು ಇನ್ನಿತರ ಇಲಾಖೆಯವರು ಎಚ್ಚರ ವಹಿಸಬೇಕು. ಇದನ್ನು ನಾವು ಉಗ್ರವಾಗಿ ಖಂಡಿಸ್ತೇವೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಇವತ್ತಿನ ದಿವಸ ರಮೇಶ್ ಕತ್ತಿ ಅವರು ST ಸಮಾಜಕ್ಕೆ ಮಾತಾಡಿದ ವಿಷಯವನ್ನ ಬಹಳ ಖಂಡನೆಯನ್ನು ಮಾಡ್ಕೊಂಡು ಅಂತ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀವಿ. ಅದೇ ರೀತಿ FIR ಆಗಿ 2ರಿಂದ 3 ದಿವಸ ಆದ್ರೂ ಇವತ್ತಿನ ತನಕ ಅರೆಸ್ಟ್ ಮಾಡಿಲ್ಲ. ಮುಂದಿನ ದಿನಮಾನದೊಳಗೆ ಕತ್ತಿ ಮನಿ ಹೊತ್ತು ತರುವಂತ ವ್ಯವಸ್ಥೆ ಮಾಡ್ಕೊಂಡು ಅಂತ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳಕ್ ಬರ್ತೀನಿ. ಅದೇ ರೀತಿ ಪಕ್ಷಾತೀತವಾಗಿ ಧರ್ಮ ಎಲ್ಲ ಸಮಾಜದವರು ಈ ಕಾರ್ಯಕ್ರಮ ಅಂತ ಬೆಂಬಲ ಕೊಟ್ಟಂತ ಎಲ್ಲರಿಗೂ ನಮಸ್ಕಾರಗಳು ಸಲ್ಲಿಸ್ತಾ, ಎಲ್ಲರಿಗೂ ನಮಸ್ಕಾರ ಹೇಳ್ತಾ, ಎಲ್ಲ ಅದೇ ರೀತಿ ಯಾವತ್ತೂ ಎಲ್ಲ ಸಮಾಜದವರು ನಿಮ್ಮ ಆಶೀರ್ವಾದ ಇರಲಿ ಅನ್ನುವಂಥ ಮಾತನ್ನು ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ.
ಜಾತಿ ಹೆಸರು ಹೇಳಿಕೊಂಡು ಅಶ್ಲೀಲವಾಗಿ ಮಾತನಾಡ್ತಕ್ಕಂಥದ್ದನ್ನ ಬಹಿರಂಗವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾರೋ ಹೇಳ್ತಾರೆ ಉಮೇಶ್ ಕತ್ತಿ ಅವರು ಬಹಳ ಒಳ್ಳೆಯವರು ಅಂತ ಹೇಳಿ, ಆದ್ರೆ ಹುಕ್ಕೇರಿಯೊಳಗೆ ಅವರು ಸಹಿತ ಒಳ್ಳೆಯ ಸಮಾಜದ ಬಗ್ಗೆ ಒಳ್ಳೆಯವರು ಕುಂತಿಲ್ಲ ಅಂತಕ್ಕಂಥ.
ಭಾಷೆಯಲ್ಲಿ.
ಉಗ್ರವಾದ ಹೋರಾಟ ಮಾಡುತ್ತಿದ್ದೇವೆ. ರಮೇಶ್ ಕತ್ತಿ ಅವರೇ, ಒಂದು ಮಾತು ತಾವು ತಿಳ್ಕೊಳ್ಬೇಕು. ಯಾಕಂದರೆ ರಾಮಾಯಣ, ಮಹಾಭಾರತ, ಸಂವಿಧಾನ ಬರೆದವರು ನಾವು. ರಾಮಾಯಣ, ಮಹಾಭಾರತ, ಸಂವಿಧಾನ ಬರೆದವರು ನಾವು. ಬೇಡರ ಸಮಾಜ ಅವಾಗಿನ ಕಾಲದಲ್ಲಿ ಎಷ್ಟು ಜಾಣರಿದ್ದಾರಂದ್ರೆ ರಾಮಾಯಣ ಬರೆದಿದ್ದಾರೆ ವಾಲ್ಮೀಕಿ ಅವರು, ತಾವು ತಿಳ್ಕೋಬೇಕು. ಇವಾಗ ಆ ಜಾತಿ, ಈ ಜಾತಿ, ಆ ಜಾತಿ, ಈ ಜಾತಿ ತಾವು ಮಾತಾಡ್ತಾ ಇದ್ದೀರಿ. ತಾವ್ಯಾವ ಊಚ ಜಾತಿಯಲ್ಲಿದ್ದೀರಿ? ನಮ್ಮಲ್ಲಿ ರಾಮಾಯಣ ಬರೆದಿದ್ದಾರೆ, ಮಹಾಭಾರತ ಬರೆದಿದ್ದಾರೆ, ಸಂವಿಧಾನ ಬರೆದಿದ್ದಾರೆ. ತಮಗೆ ಅಷ್ಟು ಬುದ್ಧಿ ಇಲ್ವಾ ರಮೇಶ್ ಜಾರಕಿಹೊಳಿ, ರಮೇಶ್ ಕತ್ತಿ ಅವರೇ? ದಯಮಾಡಿ ಇನ್ನೊಂದು ಸಲ ನಮ್ಮ ಜಾತಿ ದಲಿತರಿಗೆ ಆಗಲಿ, ಅಲ್ಪಸಂಖ್ಯಾತರಿಗಾಗಲಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ ಯಾರೇ ಆಗಲಿ ಮಾತಾಡಿದರೆ ಇನ್ನು ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ. ದಯಮಾಡಿ ಪೊಲೀಸರು ದಯಮಾಡಿ ಅವರನ್ನ ಬಂಧಿಸಬೇಕು. ಬಂಧಿಸದೇ ಇದ್ದರೆ ನಾವು ಮತ್ತೊಮ್ಮೆ ಉಗ್ರವಾದ ಹೋರಾಟ ಮಾಡುತ್ತದೆ ಅಂತ ಈ ಸಭೆಯನ್ನು ಕರೆ ನೀಡುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ, ಪ್ರಬುದ್ಧ ಭಾರತ್.